ಪಾಯಿಂಟ್ 11ರ ಬಳಿಯಲ್ಲಿ ಶೋಧ ಕಾರ್ಯ ದಿಢೀರಂತ ಸ್ಥಗಿತವಾಗಿದೆ. ಏಕಾಏಕಿ ಪಾಯಿಂಟ್ ಬದಲಾಯಿಸೋದಕ್ಕಿದ್ದಂಥ ಕಾರಣ ಏನು? ಯಾಕೆ 15 ಪಾಯಿಂಟ್ಗಳಲ್ಲಿ ಎಲ್ಲವನ್ನು ಮುಗಿಸ್ಕೊಂಡು 11ರ ಕಡೆಗೆ ಇವರು ಎಂಟ್ರಿ ಆಗ್ತಾ ಇದ್ರು, ಇದ್ದಕ್ಕಿದ್ದಂತೆ 11ನೇ ಪಾಯಿಂಟ್ನ ಶೋಧ ಕಾರ್ಯ ಸ್ಥಗಿತವಾಗಿ ಗುಡ್ಡದ ಮೇಲೆ ಹೋಗಿರೋದು ಯಾಕೆ ಅಂದರೆ, ಇಲ್ಲೇನಾದರೂ ಒಂದು ಕಡೆ ಇಲ್ಲಿ 2-3 ಥರ ವಿಚಾರ ಇರಬಹುದು. ಒಂದೇ ಒಮ್ಮೆಲೆಗೇ ಈತ 15 ಪಾಯಿಂಟ್ ಹೇಳಿದರೂ ಕೂಡ ಅಕಸ್ಮಾತ್ ಯಾರೋ ಬರ್ತಾರೆ, ಅಲ್ಲಿ ಏನೋ ಕೆಲಸ ಮಾಡಿಬಿಡ್ತಾರೆ, ಅಥವಾ ಆ ಒಂದು ಜಾಗದಲ್ಲಿದ್ದಂತಹ ಅಸ್ಥಿಪಂಜರವನ್ನು ಬಾಡಿಯನ್ನು ಚೇಂಜ್ ಮಾಡಿಬಿಡ್ತಾರೇನೋ ಅಂತ ಏನಾದರೂ ಅನ್ನಿಸಿ ಕೆಲಸ ನಡೀತಾ ಇದೆಯಾ ಇವನಿಗೆ, ದೂರುದಾರನಿಗೆ? ನಮಗೆ ಗೊತ್ತಿಲ್ಲ ಇದು. ಅಥವಾ ಇವನೇ ದೂರುದಾರನೇ ಏಕಾಏಕಿ ಇನ್ನೇನೋ ನೆನಪಾಗಿ ಅವತ್ಯಾವತ್ತೂ ಈ ಗುಡ್ಡದ ಮೇಲೆ ನಾನು ನಡ್ಕೊಂಡು ಹೋಗಿ ಒಂದು ಶವ ಹೋತಿದ್ದೆ ಅಲ್ವಾ ಅಂತ ಇವನಿಗೇನಾದರೂ ನೆನಪಾಯ್ತಾ ಗೊತ್ತಿಲ್ಲ ನಮಗೆ. ಆದರೆ ಅಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಕಳೆದ 10 ಪಾಯಿಂಟ್ಗಳಲ್ಲಿಯೂ ಕೂಡ ಒಂದು ಜಾಗ ಬಿಟ್ಟರೆ, ಪಾಯಿಂಟ್ ನಂಬರ್ 6 ಬಿಟ್ಟರೆ ಬೇರೆ ಕಡೆಗಳಲ್ಲಿ ಪ್ರಬಲವಾಗಿರತಕ್ಕಂಥ ಸಾಕ್ಷ್ಯ ಏನೂ ಸಿಕ್ಕಿಲ್ಲ. ಹೀಗಾಗಿ 11ರ ಬಳಿಯಲ್ಲಿ ಇವನಿಗೇನೋ ಮಹತ್ವದ್ದು ಅಲ್ಲಿದೆ ಅಂತ ಅನ್ನಿಸಿ ಅಲ್ಲಿ ಕರ್ಕೊಂಡು ಹೋಗಿದ್ದಾನ. 11 ಆದಮೇಲೆ 11ನೇದು ಚೆಕ್ ಮಾಡ್ತಿರ್ಬೇಕಾದ್ರೇ ಅದು ಯಾವುದು ಬೇಡ ಅಂಥೇಳಿ ಗುಡ್ಡದ ಮೇಲೆ ಕರ್ಕೊಂಡು ಹೋಗಿದ್ದಾನೆ ಇವನು. ಸ್ಥಳ ಗುರುತಿಸುವಿಕೆಯಲ್ಲಿ ಗೊಂದಲಕ್ಕೀಡಾಗಿದ್ದಾನ. 20 ವರ್ಷಗಳ ಹಿಂದಿನ ಕಥೆ ಇದು, 20 ವರ್ಷಗಳ ಹಿಂದಿನ ಕಥೆ. ಹಾಗಾಗಿ ಗುಡ್ಡದ ಮೇಲೆ ನಾನೇನೋ ಹೋತಿದ್ದೆ ಅಂತ ನೆನಪಾಗಲು ಕರ್ಕೊಂಡು ಹೋಗಿದ್ದಾನ. ವೆಯ್ಟ್ ಮಾಡಬೇಕು. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, 11ನೇ ಪಾಯಿಂಟ್ ಪೂರ್ತಿ ಚೆಕ್ ಮಾಡಿಲ್ಲ, ಅಷ್ಟೊತ್ತಿಗಾಗಲೇ ಗುಡ್ಡದ ಮೇಲಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಗುಡ್ಡದ ಮೇಲೆ ನಾನು ಶವ ಹೋತಿದ್ದೀನಿ ಅಂತ ಹೇಳಿ ಈಗ ಗುಡ್ಡದ ಮೇಲೆ ಏಕಾಏಕಿಯಾಗಿ 11 ಪಾಯಿಂಟ್ ಬಿಟ್ಟು 12, 13, 14, 15 ಬಿಟ್ಟುಬಿಟ್ಟು ಗುಡ್ಡ ಕಡೆಗೆ ಡೈವರ್ಟ್ ಆಗಿರೋದು ಯಾಕೆ ಅಂತ?
ಹೌದು ರಮಾಕಾಂತ್, ಇದೇ ಈಗ ಬಹಳ ಕುತೂಹಲ, ಅನೇಕ ಅನುಮಾನಗಳಿಗೆ ಕಾರಣವಾಗಿರುವಂಥದ್ದು. ಎಲ್ಲವೂ ಅಂದುಕೊಂಡ ರೀತಿಯಲ್ಲಿ ಆಗಬೇಕಾಗಿದ್ದರೆ ಏನು ನೀವು ಪಾಯಿಂಟ್ 11 ಅನ್ನು ಇಲ್ಲಿ ನೋಡ್ತಾ ಇದ್ದೀರೋ, ಇಲ್ಲಿ ಗ್ರೀನ್ ಟ್ರ್ಯಾಪ್ ಅನ್ನು ಹಾಕಲಾಗಿದೆ. ಅಲ್ಲಿ ಉತ್ಖನನ ಆಗಬೇಕಾಗಿತ್ತು, ಆದರೆ ಅಲ್ಲಿ ಇವತ್ತು ಉತ್ಖನನ ಆಗಿಲ್ಲ. ಅದ್ರ ಬದಲಾಗಿ ಅನಾಮಿಕ ಮತ್ತು SIT ಅಧಿಕಾರಿಗಳು ತಮ್ಮ ಪ್ಲ್ಯಾನ್ ಅನ್ನ ಏಕಾಏಕಿ ಚೇಂಜಸ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇದು ಇಲ್ಲಿಗೆ ಬಂದ ಮೇಲಾದಂತಹ ಪ್ಲ್ಯಾನ್, ಯಾಕಂದ್ರೆ ಅದಕ್ಕೂ ಮುನ್ನ ಇಲ್ಲಿ ಬೇಕಾದಂಥ ಎಲ್ಲ ತಯಾರಿಗಳು, ಇಲ್ಲಿಯ ಪರದೆ ಇರಬಹುದು, ಹಿಟ್ಯಾಚಿ ಇರ್ಬೋದು, ಬೇಕಾದಂಥ ಕೂಲಿ ಆಳುಗಳು, ಫಾರೆನ್ಸಿಕ್ ಅವರು ಎಲ್ಲರೂ ಕೂಡ ಇಲ್ಲೇ ಇದ್ರು. ಆದರೆ ಏಕಾಏಕಿ ಇಲ್ಲಿಗೆ ಬಂದ ಮೇಲೆ ಆ ಒಂದು ಪಾಯಿಂಟ್ ನಂಬರ್ 11ಗೆ ಹೋದ್ಮೇಲೆ ಸ್ವಲ್ಪ ಅಲ್ಲಿ ಕ್ಲೀನಿಂಗ್ ಎಲ್ಲ ಆದ ಬಳಿಕ ಏಕಾಏಕಿ ಜಾಗವನ್ನು ಶಿಫ್ಟ್ ಮಾಡಲಾಗಿದೆ. ಅವ್ರು ಹೋಗಿ 1.5 ಗಂಟೆಗಳ ಕಾಲವೇ ಕಳೆದು ಹೋಗಿದೆ, ಆದರೂ ಕೂಡ ಇನ್ನೂ ವಾಪಸ್ ಆಗಿಲ್ಲ. ಈಗ ಪಾಯಿಂಟ್ ನಂಬರ್ 11 ಅಲ್ಲಿ ಯಾರೆಲ್ಲ ಅಧಿಕಾರಿಗಳು ಇರಬೇಕಾಗಿತ್ತು ಅವ್ರು ಯಾರೂ ಇಲ್ಲಿಲ್ಲ, ಎಲ್ಲರೂ ಕೂಡ ಕಾಡಿನ ಒಳಗಡೆ ಹೋಗಿದ್ದಾರೆ. ಹಾಗಾದ್ರೆ ಅನಾಮಿಕ ತನ್ನ ಪ್ಲೇಸನ್ನು ಚೇಂಜ್ ಮಾಡಿದ್ನಾ? ಯಾಕಂದ್ರೆ ಇಷ್ಟು ದಿನ, ಯಾಕಂದ್ರೆ 9 ಮತ್ತು 10 ನಮ್ಗೆ ಮಾತ್ರ ನಿರೀಕ್ಷೆಗಳು ಇದ್ದಿದ್ದು ಅಲ್ಲ, ಆ ಅನಾಮಿಕರಿಗೂ ಕೂಡ ಆ ಜಾಗಗಳ ಮೇಲೆ ಬಹಳ ನಿರೀಕ್ಷೆ ಇತ್ತು. ಯಾವಾಗ ಆ ನಿರೀಕ್ಷೆ ಸುಳ್ಳಾಯಿತು, ಇಲ್ಲಿ ಏನೋ ಎಡವಟ್ಟಾಗಿದೆ ಅನ್ನುವಂಥದ್ದು ಆತನ ಗಮನಕ್ಕೂ ಕೂಡ ಬಂದಿದೆ. ಹಾಗಾಗಿ ಆತ ಅಧಿಕಾರಿಗಳನ್ನ ಇಲ್ಲಿ ಬೇಡ, ನಾನು ಕಾಡಿನಲ್ಲಿ ಬಹಳ ಸ್ಪಷ್ಟವಿರುವಂಥ ಒಂದು ಜಾಗ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅನ್ನುವಂಥ ರೀತಿಯಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಈಗಾಗಲೇ ಬಹಳ ಸಮಯ ಕಳೆದಿದೆ, ಅಲ್ಲಿ ಉತ್ಖನನವನ್ನು ಆರಂಭ ಮಾಡಿರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಮೊನ್ನೆಯಿಂದ ನಾವು ಗಮನಿಸ್ತಾ ಇದ್ದೀವಿ, 13 ಪಾಯಿಂಟ್ಗಳನ್ನು ಮಾರ್ಕ್ ಮಾಡಲಾಗಿತ್ತು, 10 ಪಾಯಿಂಟ್ಗಳನ್ನು ಅಗೆಯಲಾಗಿದೆ. ಆದರೆ 10 ಪಾಯಿಂಟ್ಗಳ ಪೈಕಿ ಕೇವಲ 6ನೇ ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿರುವಂಥದ್ದು. ಉಳಿದಂತೆ ಯಾವ ಜಾಗದಲ್ಲೂ ಕೂಡ ಸಿಕ್ಕಿಲ್ಲ. ಆ ವ್ಯಕ್ತಿ ಕೂಡ ಬಹಳ ಒಂದು ಪ್ರೆಷರಲ್ಲಿ ಇರುವಂಥದ್ದು ಕೂಡ ಕಾಣಿಸ್ತಾ ಇದೆ ಮತ್ತು ಏನೋ ಒಂದು ಗೊಂದಲಕ್ಕೀಡಾದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ನಾನು ಇಲ್ಲೇ ಹೂತಾಕಿದ್ದೆ, ಇದೇ ಜಾಗ, ಆದರೆ ಯಾಕೆ ಇದು ಮಿಸ್ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಒಂದು ರೀತಿ ತಲ್ಲಣವಾಗಿರುವಂಥದ್ದು ಕೂಡ ಇದೆ. ಹಾಗಾಗಿ ಇವತ್ತು ಆತ ಆ ಪ್ಲಾನನ್ನೇ ಚೇಂಜ್ ಮಾಡಿರುವಂಥ.
ಇಲ್ಲ, ಎಲ್ಲಿಯಾದರೂ ಇಲ್ಲಿ ದೂರುದಾರ, ಈಗ ದೂರುದಾರ ಆದಿತ್ಯ, ಎಲ್ಲಿಯಾದರೂ ಈಗ 11ರಿಂದ ಹಿಡಿದು 15ನೇ ಪಾಯಿಂಟ್ವರೆಗೂ ಏನು ಹುಡ್ಕೋದು ಬೇಡ ಅಂತೇನಾದರೂ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಯಾಕೆ ಏಕಾಏಕಿ ಇಲ್ಲಿ ಜಂಪ್ ಆಗಿದ್ದಾನೆ ಅವನು, ಸುಮಾರು 5 ಸ್ಪಾಟ್ಗಳನ್ನು ಜಂಪ್ ಮಾಡ್ಕೊಂಡಿದ್ದಾನೆ ಅವನು. ಸೊ ಹಾಗಾಗಿ ಇಲ್ಲಿ ಇಷ್ಟು ಪಾಯಿಂಟ್ಸಲ್ಲಿ ಬೇಡ, ನಾನು ಬೇರೆನೇ ತೋರಿಸ್ತೀನಿ ಅಂತ ಹೇಳಿ ಹೊಸದಾಗಿ ಇದೀಗ ಗುಡ್ಡದ ಮೇಲೂ ಕೂಡ ಮಾರ್ಕ್ ಮಾಡುವಂಥ ಚಾನ್ಸಸ್ ಇದೆಯಾ, ಅಥವಾ ಸ್ಟ್ರೈಟ್ ಅವೇ ಗುಡ್ಡದಲ್ಲಿ ಇಂಥ ಕಡೆ ಅಗಿರಿ, ನನಗಿಲ್ಲಿ ನನಗೆ ಅನುಮಾನ ಇದೆ ಅಂತ ಏನಾದರೂ ಅದನ್ನು ಮಾಡಿಸ್ತಾನ ಹೇಗೆ ಅಂತ?
ರಮಾಕಾಂತ್, ಹೌದು, ಇದು ಎಲ್ಲವನ್ನ ನೋಡುವಂಥ ಸಂದರ್ಭ. ಆತ ಅಲ್ಲಿ ಕರ್ಕೊಂಡು ಹೋಗಿ ಒಂದು ಜಾಗವನ್ನ ತೋರಿಸಿ ಇಲ್ಲೇ ಅಗೀರಿ ಅನ್ನುವಂಥ ರೀತಿಯಲ್ಲಿ ಬೆಳವಣಿಗೆಗಳು ಇದೆ. ಯಾಕಂದ್ರೆ ಅವ್ರು ಹೋಗಿ ಆಗಿರುವಂಥ ಸಮಯದ ಮೂಲಕ ನಮ್ಗದು ಗೊತ್ತಾಗ್ತಾ ಇದೆ. ಇಲ್ಲಿಂದ ಯಾವುದು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಅದರ ಅರ್ಥ ಬಹಳ ಕಾಡಿನ ಮಧ್ಯಭಾಗಕ್ಕೆ, ಅಂದ್ರೆ ಗುಡ್ಡದ ಮೇಲ್ಭಾಗಕ್ಕೆ ಅವ್ರು ಹೋಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕೇವಲ ಮಾರ್ಕಿಂಗ್ ಮಾತ್ರ ಅದು ಆಗಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರು ವಾಪಸ್ ಆಗಬೇಕು. ಯಾಕಂದ್ರೆ ಇವತ್ತು ನಿರ್ಣಾಯಕವಾಗಿರುವ ಕಾರ್ಯಾಚರಣೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಇವತ್ತು ತಲುಪಿದೆ. ಆದರೆ ಇವತ್ತು ಕ್ಲೈಮ್ಯಾಕ್ಸ್ ಅಲ್ಲ ಅನ್ನೋದು ಮತ್ತೆ ಸ್ಪಷ್ಟವಾಗ್ತಾ ಇದೆ. ನಾಳೆ ಕೂಡ ಇದು ಮುಂದುವರಿಯುವಂಥ ಸಾಧ್ಯತೆ ಇದೆ. ಈ ನಡುವೆ ದೂರುದಾರ ತನ್ನ ನಿರ್ಧಾರವನ್ನ ಬದಲು ಮಾಡಿದ್ದಾನೆ. ಇಲ್ಲಿ ಬೇಡ, ಈಗ 11, 12 ಅಥವಾ 13ಕ್ಕೆ ಇವತ್ತು ಉತ್ಖನನ ಮಾಡೋದು ಬೇಡ, ಇನ್ನೊಂದು ಜಾಗ ಇದೆ, ಬಹಳ ಕ್ಲಾರಿಟಿಯಾಗಿ ನಂಗೆ ಅದು ಗೊತ್ತಿದೆ, ಅಲ್ಲಿ ಏನಾದರೂ ಸಿಗ್ಬೋದು ಅನ್ನುವಂಥ ರೀತಿಯಲ್ಲಿ ಆತ ಅವರನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಯಾಕಂದ್ರೆ ಇದು ಎತ್ತರದ ಪ್ರದೇಶ, ಈ ಗುಡ್ಡ ಏನಿದೆ ಇದು ಕೇವಲ ಒಂದು ಲೆವೆಲ್ ಆಗಿರುವಂಥ ಕಾಡಲ್ಲ, ಇಲ್ಲಿಂದ ಸ್ವಲ್ಪ ಏರಿಕೆಯ ಜಾಗ ಅದು, ಅಲ್ಲಿ ಹತ್ಕೊಂಡು ಹೋಗ್ಬೇಕಾಗುತ್ತೆ, ಗುಡ್ಡದ ರೀತಿಯ ಜಾಗ.
ಸುಮಾರು ಎಷ್ಟು ದೂರ ಆಗುತ್ತದು ಆದಿತ್ಯ?
ಸೊ ಮೇಲ್ಭಾಗದಲ್ಲಿ ಯಾವ್ದಾದ್ರು ಏನಾದರೂ
ಸುಮಾರು ಎಷ್ಟು ದೂರ ಆಗಬಹುದು? ಈಗ ಎಲ್ಲಿ ಶೋಧನೆ ಆಗ್ತಾ ಇತ್ತಲ್ಲ, ಈಗ ಶೋಧನೆ ಆಗ್ತಾ ಇದ್ದಂಥ 1ರಿಂದ 15 ಪಾಯಿಂಟ್ಗಳ ಜಾಗಕ್ಕೂ ಗುಡ್ಡದ ಮೇಲೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾನಲ್ಲ, ಸುಮಾರು ಎಷ್ಟು ಮೀಟರ್ಗಳು ಅಥವಾ ಎಷ್ಟು ಕಿಲೋಮೀಟರ್ ದೂರ ಹೋಗಬೇಕಾಗತ್ತೆ ಇವನು ಹೇಳಿರ್ತಕ್ಕಂಥ ಜಾಗಕ್ಕೆ ಈಗ ಅಂತ?
ರಮಾಕಾಂತ್, ಒಂದು ಅಂದಾಜು ಒಂದು 300ರಿಂದ 400 ಮೀಟರ್ ಒಳಗಡೆ ಅದು ಆಗಿರುತ್ತೆ. ಯಾಕಂದ್ರೆ ನಮ್ಗೆ ಮೊನ್ನೆ ಒಂದು ಅಂದಾಜು ಲೆಕ್ಕ ಸಿಕ್ಕಿದೆ. ನಾವು ನೇತ್ರಾವತಿ ನದಿಯ ಆ ಭಾಗದಲ್ಲಿ ಇದ್ದಂಥ ಸಂದರ್ಭ ಬಹಳ ವಿಸ್ತೀರ್ಣ ಇಲ್ಲ ಇದು. ಆ ಡೆಡ್ ಎಂಡ್ ಮತ್ತು ಈ ಭಾಗಕ್ಕೆ, ಅಂದ್ರೆ ಅಲ್ಲಿ ಏನು ಉತ್ಖನನ ಮುಂಚೆ ಮಾಡಿದ್ರು ಮತ್ತು ಇಲ್ಲಿ ಪಾಯಿಂಟ್ ಮಾಡಿರುವಂಥ ಜಾಗದ ಮಧ್ಯಭಾಗಕ್ಕೆ ಆತ ಕರ್ಕೊಂಡು ಹೋದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದು 300ರಿಂದ 400 ಮೀಟರ್ ಒಳಗಡೆ ಆತ ಅವರನ್ನು ಕರ್ಕೊಂಡು ಹೋಗಿದ್ದಾನೆ. ಯಾಕಂದ್ರೆ ಅಲ್ಲಿ ಬೇಕಾದಂಥ ಎಲ್ಲ ಸಲಕರಣೆಗಳು, ಈ ಗುಂಡಿ ಅಗೆಯೋದಕ್ಕೆ ಬೇಕಾಗಿರುವಂಥ ಸಲಕರಣೆಗಳಿಂದ ಹಿಡಿದು ಇನ್ ಕೇಸಲ್ಲಿ ಏನಾದರೂ ಅಸ್ಥಿಪಂಜರ ದೊರಕಿದ್ರೆ ಅದನ್ನ ಪ್ರಿಸರ್ವ್ ಮಾಡೋದಕ್ಕೆ ಫಾರೆನ್ಸಿಕ್ ತಜ್ಞರಿಗೆ ಏನೆಲ್ಲ ಬೇಕೋ ವಸ್ತುಗಳು ಎಲ್ಲವನ್ನ ಕೂಡ ಅವರು ಇಲ್ಲಿಂದ ತೆಗೆದುಕೊಂಡು ಹೋಗಿದ್ದಾರೆ. ಬಹಳ ಸಮಯ ಆಗಿದೆ, ನಾ ಹೇಳ್ತಾ ಇದ್ದೆ ಸುಮಾರು 1.5 ಗಂಟೆ ಆಗಿದೆ. ಹಾಗಾಗಿ ಅಲ್ಲಿ ಕೇವಲ ಜಾಗವನ್ನ ಮಾರ್ಕ್ ಮಾಡುವಂಥದ್ದು ಮಾತ್ರ ಅಲ್ಲ, ಅಲ್ಲಿ ಉತ್ಖನನದ ಪ್ರೊಸೆಸ್ ಕೂಡ ಆರಂಭವಾಗಿರುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಅಂಡ್ ಅದು 3 ಅಡಿ ದಾಟಿರ್ಲಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಒಂದು ಲೆಕ್ಕಾಚಾರ. ಯಾಕಂದ್ರೆ ಹಿಟ್ಯಾಚಿ ಇನ್ನೂ ಇಲ್ಲೇ ಇದೆ. 3 ಅಡಿಗೆ ಅಂತ ಜಾಸ್ತಿ ಹೋದ್ರೆ ಅವ್ರು ಹಿಟ್ಯಾಚಿಯನ್ನ ಪ್ರತಿ ಬಾರಿ ಯೂಸ್ ಮಾಡ್ತಾ ಇದ್ರು. ಅದು ಅಗಲವೂ ಆಗಿರ್ಬೋದು, ಆಳವೂ ಆಗಿರ್ಬೋದು. 3 ಅಡಿಗಿಂತ ಹೆಚ್ಚು ಹೋಗ್ಬೇಕು ಅಂದ್ರೆ ಹಿಟ್ಯಾಚಿಯನ್ನ ಯೂಸ್ ಮಾಡ್ತಾ ಇದ್ರು. ಆದರೆ ಹಿಟ್ಯಾಚಿ ಅವ್ರಿಗೆ ಯಾವುದೇ ರೀತಿಯ ಒಂದು ಸೂಚನೆ ಬಂದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಅವರು ಬೆಳಗಿನಿಂದ ನಮ್ಮ ಜೊತೆ ಇಲ್ಲೇ ಇದ್ದಾರೆ, ಕಾಡಿನೊಳಗಡೆ ಇನ್ನೂ ಎಂಟ್ರಿಯನ್ನ ಪಡೆದಿಲ್ಲ. ಹಾಗಾಗಿ ಮ್ಯಾನ್ ಪವರ್ ಮೂಲಕವೇ ಅಲ್ಲಿ ಉತ್ಖನನ ಮಾಡ್ತಾ ಇರುವಂತಹ ಸಾಧ್ಯತೆ ಇದೆ. ಇದು ಬಹಳ ದಟ್ಟವಾಗಿಯೂ ಕೂಡ ಇದೆ. ಯಾಕಂದ್ರೆ ಇಲ್ಲಿ ಯಾರು ಕೂಲಿ ಆಳುಗಳು ಇಲ್ಲ.
ಮತ್ತೆ ಮತ್ತೆ ಬಂದವರು ಬೇಕಾದಂಥ ಐಟಮ್ಸ್ಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸೊ ಅಲ್ಲಿ ಏನೋ ಒಂದು ಕಾರ್ಯಾಚರಣೆ ನಡೀತಾ ಇದೆ, ಏನಾದರೂ ಮಹತ್ವದ ಸುಳಿವುಗಳು ಸಿಗುವಂಥ ಸಾಧ್ಯತೆ ಇದೆಯಾ, ಇದು ಕಾದು ನೋಡಬೇಕು.
Okay
ಯಾಕಂದ್ರೆ ಇದು ಒಂದು ದೊಡ್ಡ ಟ್ವಿಸ್ಟ್ ಅಂತ ಹೇಳ್ಬೋದು. 13 ಪಾಯಿಂಟ್ಗಳನ್ನ ಮಾರ್ಕ್ ಮಾಡಿ ಸರತಿ ಸಾಲಿನಲ್ಲಿ ಎಲ್ಲವನ್ನ ಕೂಡ ಮಾಡ್ಕೊಂಡ್ಬಂದು ಇಲ್ಲಿ ನಿರ್ಧಾರ ಬದಲಾಗಿರುವಂಥದ್ದನ್ನ ಕಂಡ್ರೆ ಈ ಪ್ರಕರಣದ ಗಂಭೀರತೆ, ಅಂದರೆ ಸದ್ಯದ ಪರಿಸ್ಥಿತಿಯ ಗಂಭೀರತೆಯನ್ನ ದೂರುದಾರ ಕೂಡ ಅರ್ಥ ಮಾಡ್ಕೊಂಡಿರುವಂಥದ್ದು ಇದೆ. ಯಾಕಂದ್ರೆ 13ನೇ ಪಾಯಿಂಟ್ವರೆಗೂ ಏನೂ ಸಿಗದೆ ಹೋದ್ರೆ ಕಾರ್ಯಾಚರಣೆ ಸ್ಥಗಿತವಾಗಬಹುದು ಅನ್ನುವಂಥ ಆತಂಕ ಆತನಲ್ಲೂ ಇದೆ, ಆತನ ಪರವಾಗಿರುವಂಥ ವಕೀಲರಲ್ಲೂ ಇದೆ. ಹಾಗಾಗಿ GPR ಅನ್ನ ಬಳಸಿ ಅನ್ನುವಂಥ ರೀತಿಯ ಒತ್ತಡಗಳು ಒಂದ್ ಕಡೆಯಿಂದ ಆದ್ರೆ, ರಾತ್ರೋರಾತ್ರಿ ಇನ್ನೊಬ್ಬ ದೂರುದಾರ ಕೂಡ ಎಂಟ್ರಿ ಆಗಿದ್ದಾರೆ. ಅವರು ನಾನು ಒಂದು ಈ ಥರ ಶವ ಹೂತು ಹಾಕಿರುವಂಥದ್ದನ್ನು ನೋಡಿದ್ದೀನಿ ಅಂತ ಬೆಳ್ತಂಗಡಿಯ SIT ಕಚೇರಿಗೂ ಕೂಡ ಮೊನ್ನೆ ಹೋಗಿದ್ರು. ಆದರೆ ಇವತ್ತವರಿಗೆ ಬರೋದಕ್ಕೆ ಹೇಳಿದ್ರು. ಸೊ ಬೆಳಗ್ಗೆ ಅಧಿಕಾರಿಗಳನ್ನ ಮೀಟ್ ಮಾಡಿದ ಸಂದರ್ಭ ನಾವು ಅದನ್ನು ಇಲ್ಲಿ ಸ್ವೀಕಾರ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ನೀವು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ದೂರು ನೀಡಿ ಅಂತ ಹೇಳಿದ್ದಾರೆ ಅವರಿಗೆ. ಹಾಗಾಗಿ ಅವರು ಕೂಡ ಈಗ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡುವಂಥ ಪ್ರಕ್ರಿಯೆಯಲ್ಲಿದ್ದಾರೆ.
okay
ಅವರೊಂದಿಗೆ ಕೆಲವು ಜೀವಂತ ಸಾಕ್ಷಿಗಳು ಕೂಡ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ದೂರುದಾರ ಸೇರಿದಂತೆ ಅವರ ಪರವಾಗಿರುವಂಥವರು ಕೂಡ ಪ್ರಕರಣದ ಸದ್ಯದ ಸ್ಥಿತಿಯ ಒಂದು ಗಂಭೀರತೆಯನ್ನು ಅರ್ಥ ಮಾಡ್ಕೊಂಡಿದ್ದಾರೆ.
okay
ಇದು ನಿರ್ಣಾಯಕ ಅನ್ನುವಂಥದ್ದು ಅವ್ರಿಗೂ ಕೂಡ ತಿಳಿದಿದೆ. 13ರವರೆಗೂ ಏನೂ ಸಿಗದೆ ಹೋದ್ರೆ ಬೇರೆ ನಿರ್ಧಾರಗಳಾಗುವ ಮುನ್ನ ಒಂದು ಕ್ಲಾರಿಟಿ ಇರುವಂಥ ಜಾಗವನ್ನು ತೋರಿಸಿ ಅಲ್ಲಿ ಅಸ್ಥಿಪಂಜರ ಸಿಕ್ಕಿದ್ರೆ ಪ್ರಕರಣಕ್ಕೆ ಇನ್ನೂ ಗಂಭೀರತೆ ಬರುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಿರ್ಧಾರವನ್ನು ಬದಲಾಯಿಸಿರುವ.
okay.